ಇಂದು ಕೇಂದ್ರ ಆರೋಗ್ಯ ಸಚಿವರ ಮೆಗಾ ಮೀಟಿಂಗ್. ಇಂದು ಸಂಜೆಯೇ ಕೇಂದ್ರದಿಂದ ಗೈಡ್ಲೈನ್ಸ್ ರಿಲೀಸ್ ಆಗತ್ತಾ? ಇಡೀ ದೇಶಕ್ಕೆ ಕೊರೋನಾ ರೂಲ್ಸ್ ಜಾರಿಗೆ ಬರುತ್ತಾ? ಇಡೀ ದೇಶದಲ್ಲಿ ಮಾಸ್ಕ್ ರೂಲ್ಸ್ ಮತ್ತೆ ಜಾರಿಯಾಗತ್ತಾ? ಕ್ವಾರಂಟೈನ್, ಸೀಲ್ ಡೌನ್ಗಳು ಮತ್ತೆ ಶುರುವಾಗ್ತಾವಾ? ಎಂದು ಕೇಂದ್ರ ಆರೋಗ್ಯ ಸಚಿವರು ಮೆಗಾ ಮೀಟಿಂಗ್ ಅನ್ನ ಏರ್ಪಡಿಸಲಾಗಿರುವಂತದ್ದು. ಇಂದು ಸಂಜೆ ಕೇಂದ್ರದಿಂದ ಗೈಡ್ಲೈನ್ಸ್ ರಿಲೀಸ್ ಆಗುತ್ತಾ ಅನ್ನುವಂತಹ ಪ್ರಶ್ನೆ ಕೂಡ ಇದೆ. ಎಲ್ಲವೂ ಕೂಡ ಮೀಟಿಂಗ್ ನಂತರವಾಗಿ ಮಾಹಿತಿ ಲಭ್ಯವಾಗುತ್ತೆ. ಇಡೀ ದೇಶಕ್ಕೆ ಕೊರೋನಾ ರೂಲ್ಸ್ ಜಾರಿಗೆ ಬರುತ್ತಾ? ಹಾಗಿದ್ರೆ ಮೀಟಿಂಗ್ ಆದಂತಹ ನಂತರ ಇಡೀ ದೇಶದಲ್ಲಿ ಮಾಸ್ಕ್ ರೂಲ್ಸ್ ಮತ್ತೆ ಜಾರಿಯಾಗತ್ತಾ? ಕ್ವಾರಂಟೈನ್, ಸೀಲ್ ಡೌನ್ಗಳು ಮತ್ತೆ ಶುರುವಾಗ್ತಾವಾ ಅನ್ನುವಂತಹ ಪ್ರಶ್ನೆ ಕೂಡ ಇದೆ. ಎಲ್ಲಾ ರಾಜ್ಯದ ಪರಿಸ್ಥಿತಿಯ ಬಗ್ಗೆ ಮಾಹಿತಿಯನ್ನ ಪಡೆಯಲಿದ್ದಾರೆ ಕೇಂದ್ರ ಸಚಿವರು. ಕೇಂದ್ರ ಆರೋಗ್ಯ ಸಚಿವ ಮನ್ಸುಖ್ ಮಂಡಾವಿಯ ಅನ್ನೋ ನೇತೃತ್ವದಲ್ಲಿ ಇವತ್ತು ಮೀಟಿಂಗ್ ಅನ್ನ ಕೂಡ ನಡೆಸಲಾಗಿರುವಂತದ್ದು. ಎಸ್, ಈ ಒಂದು ಮೀಟಿಂಗ್ ನಲ್ಲಿ ಏನೆಲ್ಲ ವಿಚಾರಗಳು ಗೊತ್ತಾಗತ್ತೆ, ಏನೆಲ್ಲ ಮಾರ್ಗಸೂಚಿಗಳನ್ನ ಬಿಡುಗಡೆ ಮಾಡಲಾಗತ್ತೆ ಅನ್ನುವಂತಹ ಪ್ರಶ್ನೆ ಕೂಡ ಇರುವಂತದ್ದು. ಕೇಂದ್ರ ಆರೋಗ್ಯ ಸಚಿವ ಮನ್ಸುಖ್ ಮಾಂಡವೀಯ ನೇತೃತ್ವದಲ್ಲಿ ಇವತ್ತು ಮಹತ್ವದ ಮೀಟಿಂಗ್ ಅನ್ನ ಏರ್ಪಡಿಸಲಾಗಿದೆ. ಆರೋಗ್ಯ ಸಚಿವರ ಜೊತೆಯಲ್ಲಿ ಮಾಂಡವೀಯ ವರ್ಚುವಲ್ ಮೀಟಿಂಗ್ ಅನ್ನ ಇವತ್ತು ಏರ್ಪಡಿಸಿದ್ದಾರೆ. ಕರ್ನಾಟಕ ಸೇರಿದಂತೆ ಎಲ್ಲಾ ರಾಜ್ಯಗಳ ಅಂಕಿ ಅಂಶಗಳ ಸಂಗ್ರಹವನ್ನ ಮಾಡಲಾಗುತ್ತೆ ಇವತ್ತಿನ ಒಂದು ಮೀಟಿಂಗ್ ನಲ್ಲಿ. ಪಾಸಿಟಿವ್ ಕೇಸ್ ಎಷ್ಟಿದೆ, ಆಕ್ಟಿವ್ ಕೇಸ್ ಎಷ್ಟಿದೆ, ಪಾಸಿಟಿವಿಟಿ ರೇಟ್ ಮಾಹಿತಿಯ ಸಂಗ್ರಹವನ್ನ ಕೂಡ ಮಾಡಲಾಗುತ್ತೆ.
ಕೊರೋನಾ ಹರಡದಂತೆ ಕೈಗೊಂಡಿರುವಂತಹ ಕ್ರಮದ ಬಗ್ಗೆ ಚರ್ಚೆಯನ್ನ ಕೂಡ ಮಾಡಲಾಗುತ್ತೆ. ಕೇಂದ್ರ ಸಚಿವರ ಸಭೆಯ ನಂತರವಾಗಿ ಹೊರಬೀಳುತ್ತಾ ಹಾಗಿದ್ರೆ ಹೊಸ ಗೈಡ್ ಲೈನ್ಸ್ ಅನ್ನುವಂತಹ ಪ್ರಶ್ನೆ. ಪಾಸಿಟಿವಿಟಿ ರೇಟ್ ಎಷ್ಟಿದೆ, ಈಗಾಗಲೇ ಎಲ್ಲೆಲ್ಲಿ ಯಾವ ಯಾವ ರಾಜ್ಯಗಳಲ್ಲಿ ಹೆಚ್ಚಾಗಿ ಕಾಣಿಸಿಕೊಂಡಿರುವಂಥದ್ದು, ಕೊರೋನಾ ಉಪತಳಿಯ ಸಂಖ್ಯೆ ಎಷ್ಟಿದೆ, ಎಲ್ಲದರ ಮಾಹಿತಿಯನ್ನ ಸಂಗ್ರಹವನ್ನ ಮಾಡಲಾಗುತ್ತೆ ಇವತ್ತಿನ ಒಂದು ಮೀಟಿಂಗ್ ನಲ್ಲಿ. ವರ್ಚುವಲ್ ಮೀಟಿಂಗ್ ಅನ್ನ ಕೂಡ ಇವತ್ತು ಏರ್ಪಡಿಸಲಾಗಿರುವಂಥದ್ದು. ಆನಂತರವಾಗಿ ಸಭೆಯ ನಂತರವಾಗಿ ಹೊರಬೀಳುತ್ತಾ ಹಾಗಿದ್ರೆ ಹೊಸ ಗೈಡ್ ಲೈನ್ಸ್ ಅನ್ನುವಂತಹ ಪ್ರಶ್ನೆ ಕೂಡ ಇದೆ.